ಎಲ್ಲರಿಗೂ ನಮಸ್ಕಾರ. ಈಜಿ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ಕಿ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ.
ಏನಿದು ಪಿ ಎಂ ವಿಶ್ವಕರ್ಮ ಯೋಜನೆ? ಯಾರೆಲ್ಲ ಈ ಯೋಜನೆಗೆ ಅರ್ಜಿ ಸಲ್ಲಿಸಲು ಅರ್ಹರು? ಕೇಂದ್ರ ಸರ್ಕಾರದಿಂದ ಸಿಗುತ್ತೆ ಯಾವುದೇ ಶ್ಯೂರಿಟಿ ಇಲ್ಲದೆ ಎರಡು ಲಕ್ಷ ಸಾಲ ಮತ್ತು ಹಾಗೂ ಉಚಿತ ಹದಿನೈದು ಸಾವಿರಗಳು ಪಡೆಯುವುದು ಹೇಗೆ? ಯಾರೆಲ್ಲ ಈ ಬೆನಿಫಿಟನ್ನು ಪಡೆಯಬಹುದು? ಕಂಪ್ಲೀಟ್ ಮಾಹಿತಿ ನಮ್ಮ ಈ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಇಂದೇ ಸಬ್ಸ್ಕ್ರೈಬ್ ಮಾಡಿ. ಈಜಿ ಟೆಕ್ ಕನ್ನಡ ಈ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಾವು ಮಾಡುವಂಥ ಪ್ರತಿ ವಿಡಿಯೋಗಳು ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಮುಖಾಂತರ ಬರಬೇಕೆಂದರೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
ಈ ಯೋಜನೆಗೆ ಪುರುಷ ಹಾಗೂ ಮಹಿಳೆಯರು ಎಲ್ಲರೂ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಹಿಂದೂಗಳಾಗಿರ್ಬೋದು, ಹಾಗೆ ಮುಸಲ್ಮಾನರಾಗಿರಬಹುದು, ಹಾಗೆ ಕ್ರಿಶ್ಚಿಯನ್ಸ್ ಕ್ರೈಸ್ತರಾಗಿರ್ಬೋದು ಹಾಗೂ ಜೈನ ಮತ್ತು ಬೌದ್ಧ ಧರ್ಮದವರಾಗಿರ್ಬೋದು, ಎಲ್ಲರೂ ಈ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಕೆಳಕಂಡ ವೃತ್ತಿಗಳಿಗೆ ಮಾತ್ರ ಈ ಅರ್ಜಿ ಸಲ್ಲಿಸಲು ಅವಕಾಶ ಇರ್ತದೆ. ಕುಂಬಾರರಾಗಿರ್ಬೋದು, ಹಾಗೆ ಕಬ್ಬಿಣದ ಕೆಲಸಗಾರರ ಆಗಿರ್ಬೋದು, ಹಾಗೆ ಟೂಲ್ ಕಿಟ್ ತಯಾರಿಸುವವರಾಗಿರ್ಬೋದು, ಬೀಗ ತಯಾರಿಸುವವರಾಗಿರ್ಬೋದು, ಚಿನ್ನ ಹಾಗೂ ಬೆಳ್ಳಿ ತಯಾರಕರಾಗಿರ್ಬೋದು, ಹಾಗೆ ಮೂರ್ತಿ ತಯಾರಕರಾಗಿರ್ಬೋದು, ಚಮ್ಮಾರರು, ಚಪ್ಪಲಿ ಹೊಲೆಯುವವರಾಗಿರ್ಬೋದು ಅಥವಾ ಚಪ್ಪಲಿ ತಯಾರಿಸೋರಾಗಿರ್ಬೋದು, ಬಟ್ಟೆ ಒಗೆಯೋರು, ಧೋಬಿ ಅಥವಾ ವಾಷರ್ಮ್ಯಾನ್ ಆಗಿರ್ಬೋದು, ಹಾಗೆ ಮೀನಿನ ಬಲೆ ಹೆಣೆಯವರಾಗಿರ್ಬೋದು, ಮೀನಿನ ಬಲೆ ತಯಾರಕರಾಗಿರ್ಬೋದು, ಆಚಾರಿಗಳು, ಕಾರ್ಪೆಂಟ್ರ್ಗಳಾಗಿರ್ಬೋದು, ಹಾಗೆ ಮೇಸ್ತ್ರಿಗಳು, ಗೌಂಡಿ ಕೆಲಸ ಮಾಡೋ ಮೇಸ್ತ್ರಿಗಳು, ಪ್ಲಾಸ್ಟಿಕ್ ಮೇಸ್ತ್ರಿ ಅಥವಾ ಕಾಂಕ್ರೀಟ್ ಮೇಸನ್ ಆಗಿರ್ಬೋದು, ಟೈಲ್ಸ್ ಮೇಸ್ತ್ರಿ ಆಗಿರ್ಬೋದು, ಎಲ್ಲರಿಗೂ ಅನ್ವಯವಾಗಿರ್ತದೆ. ಹಾಗೆ ಕ್ಷೌರಿಕರು, ಕಟಿಂಗ್ ಶಾಪ್ನವರಾಗಿರ್ಬೋದು, ಹಾಗೆ ಗ್ರಾಮೀಣ ಭಾಗದ ಬುಟ್ಟಿ ಹೆಣೆಯವರಾಗಿರ್ಬೋದು, ಹೂವು ಮತ್ತು ಹಾರ ತಯಾರಕ ಆಗಿರ್ಬೋದು ಹಾಗೂ ದೋಣಿ ತಯಾರಕ ತಯಾರಿ ಮಾಡುವವರಾಗಿರ್ಬೋದು. ಇಲ್ಲಿ ತೋರಿಸಿದಂತಹ ವೃತ್ತಿದಾರರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಅರ್ಜಿ ಸಲ್ಲಿಸಲು ಬೇಕಾಗುವಂಥ ದಾಖಲಾತಿಗಳು Aadhaar card, ration card, bank passbook ಹಾಗೂ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಬೇಕಾಗಿರ್ತದೆ. ಅರ್ಜಿ ಸಲ್ಲಿಸಲು ಕಡ್ಡಾಯವಾಗಿ common service centre C C S C ಸೆಂಟರ್ಗಳಿಗೆ ಹೋಗಿ ಅರ್ಜಿ ಬಯೋಮೆಟ್ರಿಕ್ ಕೊಟ್ಟು ಅರ್ಜಿ ಸಲ್ಲಿಸಬೇಕಾಗಿರ್ತದೆ. ಈ ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತಿನಲ್ಲಿ ಪರಿಶೀಲಿಸಿ ಅನುಮೋದನೆ ಮಾಡಲಾಗ ಅನುಮೋದನೆಗೊಂಡ ನಂತರ ಪಿ ಎಂ ವಿಶ್ವಕರ್ಮ ಯೋಜನೆಯಡಿ I D card ಮತ್ತು ಪ್ರಮಾಣ ಪತ್ರ ನೀಡಲಾಗುವುದು. ಹಾಗೆ ಐದು ದಿನಗಳ ಕಾಲ ಕೌಶಲ್ಯ ತರಬೇತಿ ಇರುತ್ತದೆ.
ಪ್ರತಿ ಒಂದು ದಿನಕ್ಕೆ ಐನೂರರಂತೆ ಸ್ಟೈಫಂಡ್ ಸಹ ಇರ್ತದೆ. ಈ ತರಬೇತಿ ಮುಗಿದ ನಂತರ ಹದಿನೈದು ಸಾವಿರ ನೀವು ಮಾಡುವಂಥ ಉದ್ಯೋಗದ ಆಧಾರದ ಮೇಲೆ ಫ್ರೀಯಾಗಿ ಟೂಲ್ ಕಿಟ್ಟನ್ನು ಸಹ ನೀಡಲಾಗುವುದು. ಇದಾದ ನಂತರ ಒಂದು ಲಕ್ಷಗಳ ಸಾಲದ ಹಣ ನಿಮ್ಮ ಖಾತೆಗೆ ಜಮಾ ಆಗುವುದು, ಅದು ಕೇವಲ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ. ಈ ಸಾಲವನ್ನು ಹದಿನೆಂಟು ತಿಂಗಳ ಒಳಗಡೆ ನೀವು ವಾಪಸ್ ಮಾಡಿದರೆ ಅಥವಾ ಕಟ್ಟಿದರೆ ಮತ್ತೆ ನಿಮಗೆ ಎರಡು ಲಕ್ಷದವರೆಗೂ ಐದು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ದೊರಕುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.